ಮಾರ್ಗ ಮತ್ತು ಅನಿತಾ ಚಾರಿಟೇಬಲ್ ಟ್ರಸ್ಟಿಂದ ಈಗಾಗಲೇ ನಿಮಗೆ ತಿಳಿದಿರೋ ಹಾಗೆ 75ನೇ ವರ್ಷದ ಅಮೃತ ಮಹೋತ್ಸವವನ್ನು ಜಸ್ಟಿಸ್ ವಿ ಗೋಪಾಲಗೌಡ ಸಾಹೇಬರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈಗಾಗಲೇ ನಾವು ಪ್ರೆಸ್ ಮೀಟನ್ನು ಮಾಡಿದ್ದೀವಿ. ಆ ಪ್ರೆಸ್ ಮೀಟಲ್ಲಿ ತಿಳಿಸಿದ್ದೀವಿ, ಕಡಾಖಂಡಿತವಾಗಿ ಪಾಸ್ ಇಲ್ಲದೆ ಇರೋರಿಗೆ ಎಂಟ್ರಿ ಇಲ್ಲ ಅನ್ನೋದನ್ನು ತಿಳಿಸಿದ್ದೀವಿ. ಈಗಾಗಲೇ ನಿಮಗೆ ತಿಳಿಸಿರೋ ಹಾಗೆ ಚಿಂತಾಮಣಿ ತಾಲೂಕಲ್ಲಿ ಹಲವಾರು ಕಡೆ ಪಾಸ್ಗಳನ್ನು ವಿತರಣೆ ಆಗಿ ಮಾಡಿದ್ದೀವಿ. 25,000 ಪಾಸ್ಗಳನ್ನು ವಿತರಣೆ ಮಾಡಿದ್ದೀವಿ. ಈ ಪಾಸ್ಗಳನ್ನ ಮಿಸ್ಯೂಸ್ ಮಾಡುವಂಥದ್ದು ತುಂಬ ಆಗಿದೆ. ಯಾವ ರೀತಿ ಮಾಡ್ತಾ ಇದ್ದಾರೆ ಅಂತಂದರೆ, ನಮ್ಮ ಹತ್ರನೇ ಗೊತ್ತಿಲ್ದಿರ ಅವ್ರಿಗೆ ಇನ್ಫಾರ್ಮೇಷನ್ ಗೊತ್ತಿಲ್ಲ, MIP pass ಅಂತ ಅವರೇ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ, VVIP pass ಅಂತ ಅವರೇ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. ಈ ಒಂದು VVIP pass ನಾವು ಮಾಡಿಸಿಲ್ಲ, MIP pass ಮಾಡಿಸಿಲ್ಲ. ಬಟ್ ಅವರೇ ಸೆಲ್ಫ್ ಡಿಕ್ಲೇರ್ ಮಾಡಿಕೊಂಡು ಪಾಸ್ನ ಮಾರಾಟ ಮಾಡ್ತಾ ಇರುವಂಥದ್ದಾಗಿದೆ. ನೋಡಿ, ನಮ್ಮ ಆರ್ಗನೈಸೇಷನ್ ಕಡೆಯಿಂದ ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ, ಯಾವುದೇ ಒಂದು ಪಾಸ್ ಮಾರಾಟಕ್ಕಿಲ್ಲ, ಮಾರೋದು ಇಲ್ಲ, ಮಾರಾಟಕ್ಕೂ ಇಲ್ಲ. ಯಾರ್ಯಾರು ಮಿಸ್ಗೈಡ್ ಮಾಡ್ತಾ ಇದ್ದಾರೋ, ಯಾರ್ಯಾರು ಪಾಸ್ನ ಮಾರಾಟಕ್ಕೆ ಇಡ್ತಾ ಇದ್ದಾರೋ ಅಂಥವರ ವಿರುದ್ಧ ಕಾನೂನು ಕ್ರಮವನ್ನು ಕಾನೂನು ಅಡಿಯಲ್ಲೇ ಕಾನೂನು ಕ್ರಮ ಕೈಗೊಳ್ಳಲು ಮುಂದಾಗಿದ್ದೀವಿ. ನಿನ್ನೆ ಒಂದು ಇನ್ಸಿಡೆಂಟ್ ಆಗಿದೆ. ಒಬ್ಬ ರವಿಕಿರಣ್ ಅಂತ ಒಬ್ಬ ಹುಡುಗ, ಇದೇ ಚಿಂತಾಮಣಿ ತಾಲೂಕಿನ ಹುಡುಗನೇ, ಒಂದು ಪಾಸ್ನ 5,000ಕ್ಕೆ ಮಾರ್ತಾ ಇದ್ದಾನೆ. ಅದನ್ನ ನಮಗೆ ತಿಳಿದ ತಕ್ಷಣವೇ ನಾವು ಚಿಂತಾಮಣಿ ಗ್ರಾಮಾಂತರ ಠಾಣೆಯನ್ನು ದೂರನ್ನು ದಾಖಲೆ ಮಾಡಿ ಅವ್ರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂತೆ ಮಾನ್ಯ ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬರಿಗೂ ಮನವಿಯನ್ನು ಕೂಡ ಮಾಡಿದ್ದೇವೆ. ಇದೇ ರೀತಿ ನನಗೆ ಬರ್ತಾ ಇರೋ ಇನ್ಫಾರ್ಮೇಷನ್ ಪ್ರಕಾರ ಹಲವಾರು ಜನ ಇದನ್ನ ಮಿಸ್ಯೂಸ್ ಮಾಡ್ಕೊತಾ ಇದ್ದಾರೆ. ಈ ರೀತಿ ಯಾವುದಾದ್ರೂ ನಿಮಗೆ ಕಂಡು ಬಂದಲ್ಲಿ ನಾನು ಒಂದು 2 ನಂಬರ್ ಕೊಡ್ತೀನಿ. ಆ ನಂಬರ್ನ ಡಿಸ್ಪ್ಲೇ ಮಾಡಿ ಸಂತೋಷ್ ಮತ್ತು ಮನು ಅಂತವ್ರಿಗೆ, ಆ ನಂಬರ್ಗೆ ನೀವು ಯಾರೇ ರೀತಿ ಈ ಥರ ಪಾಸ್ ಮಾರಾಟ ಅನ್ನೋ ಒಂದು ವರ್ಡ್ ಬಂದ್ರೇ ನಮಗೆ ತಿಳಿಸಿ, ಖಂಡಿತ ಅವ್ರ ವಿರುದ್ಧ ಕಾನೂನು ಅಡಿಯಲ್ಲಿ ಕಾನೂನು ಕ್ರಮ ಕೈಗೊಳ್ಳಲು ಮುಂದಾಗ್ತೀವಿ. ಜಸ್ಟಿಸ್ ವಿ ಗೋಪಾಲಗೌಡ ಸಾಹೇಬರು ಮತ್ತು ಆಂಧ್ರಪ್ರದೇಶ ಉಪಮುಖ್ಯಮಂತ್ರಿಗಳಾದಂಥ ಶ್ರೀ ಮಾನ್ಯ ಪವನ್ ಕಲ್ಯಾಣ್ ಸಾಹೇಬರು ಬರ್ತಾ ಇದ್ದಾರೆ, ವಿ ಸೋಮಣ್ಣ ಸಾಹೇಬರು ಬರ್ತಾ ಇದ್ದಾರೆ, ಮತ್ತು ಮಾಜಿ ಶಾಸಕರಾದಂಥ JK Krishnareddy ಅಣ್ಣವರು ಬರ್ತಾ ಇದ್ದಾರೆ ಸರ್.
ಮತ್ತು ಇದು ಪಾರ್ಕಿಂಗ್?
ಸರ್, ಈಗಾಗಲೇ ಪಾರ್ಕಿಂಗ್ ವ್ಯವಸ್ಥೆ 3 ಕಡೆ ಮಾಡಿದ್ದೀವಿ ಸರ್. ಒಂದು ಜಮ್ಜಮ್ ಹೋಟ್ಲ್ ಪಕ್ಕದಲ್ಲಿರುವಂಥ ಒಂದು ವ್ಯವಸ್ಥೆ, ಇನ್ನೊಂದು ವ್ಯವಸ್ಥೆ ಬಂದು ಯಂಗ್ ಸ್ಕೈ ಪಕ್ಕದಲ್ಲಿ ಸ್ವಲ್ಪ ಮುಂದೆಗಿರುವಂಥ ಅಲ್ಲಿ 4 ಎಕರೆದು ಮಾಡಿದ್ದೀವಿ. ಇನ್ನೊಂದು ಬಂದು ನಮ್ಮ ವೆನ್ಯೂಯಿಂದ ಜಮ್ಜಮ್ ಹೋಟ್ಲ್ ಆಪೋಸಿಟಲ್ಲಿರುವಂಥ ಲೇಔಟಲ್ಲಿ ಸಮೇತ ಮಾಡಿದ್ದೀವಿ. ಇನ್ನೊಂದು ಇನ್ಸ್ಟ್ರಕ್ಷನ್ ಏನಂತಂದರೆ, ಯಾರೇ ಆಗಲಿ ಪಾರ್ಕಿಂಗ್ ವ್ಯವಸ್ಥೆ ಅಲ್ಲೇ ಪಾರ್ಕಿಂಗ್ ಮಾಡಬೇಕು. ಜೊತೆ ಜೊತೆಯಲ್ಲಿ ಇಲ್ಲಿವರೆಗೂ ಒಳಗಡೆಗೆ ವೆನ್ಯೂ ಒಳಗಡೆಗೆ ಯಾವುದೇ ಅಂತ ವೆಹಿಕಲ್ಸು ಅಲೋವ್ ಇಲ್ಲ. ಯಾರೇ 2 ವೀಲರು ಇಲ್ಲ, 4 ವೀಲರು ಇಲ್ಲ, ಎಲ್ಲರೂ ನಡ್ಕೊಂಡು ಬರ್ಬೇಕಂತ ವಿನಂತಿ ಮಾಡ್ತಿದ್ದೀನಿ.
ಮತ್ತು ಟೈಮಿಂಗ್ಸ್ ಏನು, ಯಾವ ಟೈಮಿಂದ ಏನು ಅಂತ?
ಸರ್, ನಾವು ಟೈಮಿಂಗ್ ಫಿಕ್ಸ್ ಮಾಡಿರೋದು 10:30ಗೆ ಎಕ್ಸಾಕ್ಟ್ ಫಂಕ್ಷನ್ ಸ್ಟಾರ್ಟ್ ಮಾಡ್ತೀವಿ ಸರ್. 10:30 ಆ್ಯಂಡ್ ನಾವು by 10:30 will start and will end it by 11:30.
Sir, ಕಾರ್ಯಕ್ರಮದಲ್ಲಿ
ಸರ್, ನಮಗೆ ನಾವು ಈಗಾಗಲೇ ನಿಮಗೆ ತಿಳಿಸಿರೋ ಹಾಗೆ ಪಾಸ್ ಇಲ್ಲದೆ ಇರೋ ಇದ್ದರೆ ಮಾತ್ರನೇ ಒಳಗಡೆ ಎಂಟ್ರಿ ಮಾಡೋದು. ಪಾಸ್ ಇಲ್ಲ ಅಂತಂದರೆ ಯಾರನ್ನೂ ಎಂಟ್ರಿ ಮಾಡಲ್ಲ. ನಮ್ಮ ಬೌನ್ಸರ್ಸ್ಗೆ ರಿಸ್ಟ್ರಿಕ್ಷನ್ ಬೌನ್ಸರ್ಸ್ಗೆ ಈಗಾಗಲೇ ನಾವು ಇನ್ಸ್ಟ್ರಕ್ಷನ್ಸ್ ಕೂಡ ಮಾಡಿದ್ದೀವಿ. ಪಾಸ್ ಇದ್ದರೆ ಮಾತ್ರ ಒಳಗಡೆಗೆ ಎಂಟ್ರಿ. ನಾವು 25,000 ಪಾಸನ್ನು ಈ ತಾಲೂಕಲ್ಲಿ ಬಿಡುಗಡೆ ಮಾಡಿದ್ದೀವಿ. ಪ್ರತಿ ಒಂದು ಪಾಸು ಚೆಕಪ್ ಇರುತ್ತೆ, ಇದ್ದರೆ ಮಾತ್ರ ಒಳಗಡೆ ಎಂಟ್ರಿ ಇರುತ್ತೆ ಸರ್. ಪಾಸ್ ಇಲ್ಲ ಅಂದ್ರೂ ಯಾರಿಗೂ ಪಾಸ್ ಇಲ್ಲ ಅಂದರೆ ಎಂಟ್ರಿ ಇಲ್ಲ ಸರ್.
ಇಲ್ಲ, ಕಾರ್ಯಕ್ರಮ.
ಸರ್, ಕಾರ್ಯಕ್ರಮದಲ್ಲಿ ನಾವು ಈಗಾಗಲೇ ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಅದನ್ನು ಸ್ವಲ್ಪ ಗೌಪ್ಯವಾಗಿಟ್ಟಿದ್ದೀವಿ. ಅದನ್ನು ನಾವು ಅವತ್ತಿನ ದಿವಸ ಬಿಡುಗಡೆ ಮಾಡ್ತೀವಿ ಸರ್.
ಸರ್, ಈಗಾಗಲೇ
ಎಷ್ಟು ಜನ?
ಸರ್, ಅದಕ್ಕೆ ನಾವು ಏನು ಮಾಡಿದ್ದೀವಿ ಅಂದರೆ 1 to 30 ಕಂಪಾರ್ಟ್ಮೆಂಟ್ಸ್ನ ಡಿವೈಡ್ ಮಾಡಿದ್ದೀವಿ. ಒಂದೊಂದು ಕಂಪಾರ್ಟ್ಮೆಂಟಲ್ಲಿ ಸಾವಿರ ಸಾವಿರ ಜನ ಇರ್ತಾರೆ. ಒಂದು ಕಂಪಾರ್ಟ್ಮೆಂಟ್ಗೆ 20 ಜನ ವಾಲಂಟಿಯರ್ಸ್ ಇರ್ತಾರೆ, 5 ಜನ ಬೌನ್ಸರ್ಸ್ ಇರ್ತಾರೆ. ಅವ್ರಿಗೆ ಅಲಾಂಗ್ ವಿತ್ ವಾಕಿ ಟಾಕಿ ಇರುತ್ತೆ. ಏನೇ ಇದ್ರೂ ಇನ್ಫಾರ್ಮೇಷನ್ ನಮಗೆ ತಿಳಿಸ್ತಾರೆ. ಕ್ರೌಡ್ ಕಂಟ್ರೋಲ್ ಮಾಡುವಂಥದ್ದಾಗಲಿ, ನೀರು ಕೊಡೋವಂಥ ಫೆಸಿಲಿಟಿ ಆಗಲಿ, ಈ 25 ಜನ ಒಂದೊಂದು ಕಂಪಾರ್ಟ್ಮೆಂಟ್ನ ಮಾನಿಟರ್ ಮಾಡ್ತಾರೆ ಸಪ್ರೇಟ್ ಸಪ್ರೇಟಾಗಿ. ಯಾರೇ ಇದನ್ನ ನಾವು ಪಾಸ್ ಸಿಸ್ಟಮ್ ಮಾಡಿರೋದೇ ಈ ಒಂದು ಕಂಪಾರ್ಟ್ಮೆಂಟಲ್ಲಿ ಸಾವಿರ ಸಾವಿರ ಜನಕ್ಕೆ ಫೆಸಿಲಿಟೇಟ್ ಮಾಡೋಕ್ಕೆ. ಪಾಸ್ ಇಲ್ಲ ಅಂತಂದ್ರೆ ಯಾರಿಗೂ ಅಲೋ ಇಲ್ಲ ಸರ್. ಅದಕ್ಕೆ ಇದನ್ನೊಂದು ಯಾವುದು ಅನಾಹುತ ಆಗಬಾರ್ದು ಅಂತ ನಿರ್ಬಂಧ, ಅದಕ್ಕೋಸ್ಕರನೇ ಪಾಸ್ ಸಿಸ್ಟಮ್ ಇಂಪ್ಲಿಮೆಂಟ್ ಮಾಡಿದೀವಿ.
1 ಲಕ್ಷಕ್ಕೂ ಅಧಿಕ ಜನ ಬರ್ತಕ್ಕಂಥ
ಪಾಸ್ ಇದ್ರೆ ಮಾತ್ರ ಒಳಗಡೆಗೆ ಎಂಟ್ರಿ. ಯಾರೇ ಆಗಲಿ ಪಾಸ್ ಇಲ್ಲ ಅಂದ್ರೆ ಎಂಟ್ರಿ ಇಲ್ಲ sir.
Road show.
Sir, road show ಏನೂ ಇಲ್ಲ ಸರ್.
ಎಲ್ಲಿಂದ ಎಲ್ಲಿ?
ಸರ್, ಬೆಂಗಳೂರಿಂದ ಚಿಂತಾಮಣಿಗೆ ಬರ್ತಾರೆ, ಚಿಂತಾಮಣಿಯಿಂದ ಮತ್ತೆ ಬೆಂಗಳೂರು ರಿಟರ್ನ್ ಹೋಗ್ತಾರೆ. 4:30ಗೆ ವಿಧಾನಸೌಧ ಬ್ಯಾಂಕೆಟ್ ಹಾಲಲ್ಲಿ ಜಸ್ಟಿಸ್ ವಿ ಗೋಪಾಲ್ಗೌಡ ಸಾಹೇಬ್ರ ಅವ್ರದ್ದು ಒಂದು ಬಯೋಗ್ರಫಿ ಬುಕ್ ರಿಲೀಸ್ ಇದೆ. ಅದ್ರ ಜೊತೆ ಜೊತೆಗೆ ಅವ್ರದ್ದು ಡಾಕ್ಯುಮೆಂಟ್ರಿ ಬುಕ್ ಸಹ, ಡಾಕ್ಯುಮೆಂಟ್ರಿ ವಿಡಿಯೋ ಸಮೇತ ರಿಲೀಸ್ ಇದೆ ಸರ್.
ಸರ್, ಈಗ
ಸರ್, ಲೈವ್ ಅನ್ನೋದನ್ನ ಇದೆ, ಡಿಜಿಟಲ್ ಮೀಡಿಯಾನ ಯೂಸ್ ಮಾಡ್ಕೊಂಡು ಲೈವ್ ಎಲ್ಲ ಕಡೆನೂ ಟೆಲಿಕಾಸ್ಟ್ ಮಾಡ್ತಾ ಇದ್ದೀವಿ ಸರ್.
ಅಲ್ಲ, ನಮ್ಮ ಭಾಗದಲ್ಲಿ ಬಂದಾಗ ನಾವು ಹತ್ರದಿಂದ ನೋಡಬೇಕು ಅಂತಕ್ಕಂಥ ಆಸೆ ಸಾಕು.
ಕಲೆಕ್ಟ್ ಮಾಡ್ಕೊಂಡು ಹೋಗಿದ್ದಾರೆ. ಇಂಥವ್ರಿಗೆ ಸಿಗದೇ ಇದ್ರೇನೋ ಅದನ್ನು ನಿರಾಶೆ ಆಗಬಾರ್ದು, ಲೈವಲ್ಲಿ ನೋಡಬೇಕಂತ ನಮ್ಮ ಸಂಸ್ಥೆಯಿಂದ ಮನವಿ ಮಾಡ್ತಾ ಇದ್ದೀವಿ.